ಕಿಲೋಮೀಟರ್ ರಸ್ತೆಗೆ CRF ಯೋಜನೆಯಡಿಯಲ್ಲಿ 6 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಭೂಮಿ ಪೂಜೆ ನೆರವೇರಿಸಿದ್ದು ತಮ್ಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಆ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಲೋಕಸಭಾ ಸದಸ್ಯರಾದ ramesh jigajinagi ಸಾಹೇಬ್ ಬಂದಿದ್ರು. ನಾನು ಅವ್ರು ಕೂಡ ಭೂಮಿ ಪೂಜೆ ಮಾಡಿದೆವು. ಅವಾಗ ನನ್ನ ಮುಂದೆ ಏನು ಮಾತಾಡಲಿಲ್ಲ, ಅವ್ರ ಭಾಷಣದಾಗ ನನಗೆ ಹಾಡಿ ಹೊಗಳಿದ್ರು. ಆದ್ರೆ ಅದ್ರ ನಂತರ ಏನಾಯ್ತಪ್ಪ ಅಂತಂದ್ರೆ ಅವರು ದೇವರಗಾಂವ್ ಬ್ರಿಡ್ಜ್ ನೋಡಕ್ ಹೋದ್ರು. ದೇವರಗಾಂವ್ ಬ್ರಿಡ್ಜ್ ನೋಡಕ್ ಹೋದಾಗ ಈಗ ನಮ್ಮ ಪಕ್ಷಕ್ಕಾಲಿ, ನಮ್ಮ ಸರ್ಕಾರಕ್ಕಾಲಿ, ನಮ್ಮ ಇಂಡಿ ಶಾಸಕರಿಗಾಲಿ, ನನಗಾಲಿ ಟೀಕೆ ಮಾಡಿದ್ದು ನಾನು ಮಾಧ್ಯಮದಲ್ಲಿ ನೋಡಿದೆ. ಇವತ್ತಿನ ಸಂದರ್ಭದಲ್ಲಿ ಸನ್ಮಾನ್ಯ ಲೋಕಸಭಾ ಸದಸ್ಯರು, ಹಿರಿಯರು, ಅನುಭವಿಸ್ತರು, ಐದಾರು ಸರಿ ಇವತ್ತು MLA ಆದವರು, ಐದಾರು ಸರಿ ಇವತ್ತು ಲೋಕಸಭಾ ಸದಸ್ಯರಾದವರು, ಅವರಿಗೆ ಈ ಒಂದು ಸಭೆಯ ಮೂಲಕ, ಮಾಧ್ಯಮದ ಮೂಲಕ ಒಂದು ಪ್ರಶ್ನೆ ಕೇಳಕ್ ಬಯಸ್ತಾ ಇದ್ದೀನಿ. ಮೇಲಿಂದ ಮೇಲೆ 1,20,000 ಕೋಟಿ ರೂಪಾಯಿ ನಾ ಬಿಜಾಪುರ ಜಿಲ್ಲೆಗೆ ತಂದಿದ್ದೀನಿ, ಬಿಜಾಪುರ ಜಿಲ್ಲೆಗೆ ತಂದಿದ್ದೀನಿ ಅಂತೇಳಿ ಮೇಲಿಂದ ಮೇಲೆ ಸನ್ಮಾನ್ಯ ಲೋಕಸಭಾ ಸದಸ್ಯರು ಹೇಳ್ತಾರೆ. ನಾ ಒಂದು ಬಹಿರಂಗವಾಗಿ ಅವ್ರಿಗೆ ಕೇಳಕ್ ಬಯಸ್ತಾ ಇದ್ದೀನಿ, ಸಿಂದಗಿ ಮತಕ್ಷೇತ್ರಕ್ಕೆ ಈ 1,20,000 ಕೋಟಿಗಳಲ್ಲಿ ಎಷ್ಟು ಬಿಡುಗಡೆ ಮಾಡ್ರಿ ಅನ್ನೋದು ಬಹಿರಂಗ ದಾಖಲೆಗಳ ಮೂಲಕ ಇವತ್ತು ಬಿಡುಗಡೆ ಮಾಡಬೇಕು. ಬರೇ ನಾ 1,20,000 ಕೋಟಿ ತಂದಿನಿ, 1,20,000 ಕೋಟಿ ಸೊಲಾಪುರದಿಂದ ಬಿಜಾಪುರ ರೋಡ್ ನಾನು ಅದ್ರಾಗೆ ಹಿಡಿದ್ರೆ ಹೆಂಗ ಲೆಕ್ಕ? ಸೊಲಾಪುರದಿಂದ ಬಿಜಾಪುರದ ರೋಡ್ ಆಗ್ಯದ, ಒಂದ್ 500 ಕೋಟಿ ರೂಪಾಯಿ ಖರ್ಚು ಮಾಡ್ಯಾರ ಕೇಂದ್ರ ಸರ್ಕಾರದವರು. ಆ ಲೆಕ್ಕ ನಂದ್ರಾಗೆ ಬರ್ಕೊಂಡ್ರೆ ಅದು ತಪ್ಪಾತೈತು. ಅದಕ್ಕ ನೀವು ಸಿಂದಗಿ ಮತಕ್ಷೇತ್ರಕ್ಕ ಪ್ರತಿಯೊಂದು ಚುನಾವಣೆಯಲ್ಲಿ 13,000, 15,000, 20,000 ಹೆಚ್ಚಿನ ಮತಗಳು ಬಿಜೆಪಿಗೆ ನಿಮ್ಗೆ ಹಾಕ್ತಾರೆ ಜನ ಇಲ್ಲಿ. ಅದಕ್ಕೆ ನಿಮ್ಮ ಸಿಂದಗಿ ಮತಕ್ಷೇತ್ರಕ್ಕೆ ನಿಮ್ಮ ಕಾಣಿಕೆ ಏನು ಅನ್ನೋದ್ರ ಬಗ್ಗೆ ಬಹಿರಂಗ ಪಡಿಸ್ಬೇಕು. ಇದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನಂತಂದ್ರ ಇವತ್ತು.